ayodhya ಯಲ್ಲಿ ಗರ್ಭಗುಡಿಯಲ್ಲೇ ಮಳೆ ಬಿದ್ದಾಗ ನೀರು ಸೋರಿಕೆ ಆಗಿದ್ದಾಯಿತು, ಅದನ್ನು ನೋಡಿದ್ವಿ. ayodya ಸುತ್ತಮುತ್ತಲ ರಸ್ತೆಗಳು ಗುಂಡಿ ಬಿದ್ದಿದ್ದು ಕೂಡ ಕೇಳಿದ್ವಿ. ನೆಕ್ಸ್ಟ್ ಏನಾಗ್ತಿದೆ ayodhya ಯಲ್ಲಿ ಅಂತ ಹೇಳಿದ್ರೆ, ಕಳ್ಳಕಾಕರ ಕಾಟ ಜಾಸ್ತಿ ಆಗಿದೆ ಅಂತ. ayodhya ಯಲ್ಲಿ ತುಂಬ ಕಳ್ಳರು ಜಾಸ್ತಿ ಆಗಿಬಿಡ್ತಾರೆ ಈ ಭಾಗದಲ್ಲಿ. ಏನಂತ ಹೇಳಿದ್ರೆ, ಬಾಲರಾಮನ ದೇವಾಲಯದ ಮುಂದೆ ಇದ್ದಂತಹ ಮೂರು ಸಾವಿರದ ಎಂಟುನೂರು ದೀಪಗಳೇ ನಾಪತ್ತೆ ಇಲ್ಲಿ. ಒಂದಲ್ಲ ಎರಡಲ್ಲ, ಇದು ಯಾವ ಥರ ಕದ್ದಿರ್ಬೇಕು ಯೋಚನೆ ಮಾಡಿ. ಮೂರು ಸಾವಿರದ ಎಂಟುನೂರ ದೀಪಗಳು, ಮೂರು ಸಾವಿರದ ಎಂಟುನೂರು ದೀಪಗಳು ಯಾರಿಷ್ಟಿದ್ರೆ ಮಾಡ್ತಾಯಿದ್ರು? ಒಂದು ದೇವಸ್ಥಾನದ ಮುಂದೆ ಈ ಥರ ಇಷ್ಟು ದೀಪಗಳು ಕಳ್ತನ ಆಗಬೇಕಾದ್ರೆ ಏನದಕ್ಕೆ ಸೆಕ್ಯೂರಿಟಿ ಇಲ್ವಾ? ಅದನ್ನ ಯಾರು ಗಮನಿಸೋರು ಇಲ್ವಾ? ಹೇಳೋರು ಕೇಳೋರು ಯಾರೂ ಇಲ್ವಾ ಇಲ್ಲಿ? ಏನಾಯಿತು ಅಂತ ಗೊತ್ತಿಲ್ಲ. ದೇವಸ್ಥಾನದ ಮುಂದಿನ ದಾರಿಯಲ್ಲಿ ಹಾಕಿದ್ರಂತೆ ಬಿದಿರು ದೀಪಗಳನ್ನು, ಇದು ಕೂಡ ಕದ್ಕೊಂಡು ಹೋಗಿದ್ದಾರೆ. ಜೊತೆಗೆ ಮೂವತ್ತಾರು ಪ್ರೊಜೆಕ್ಟರ್ ಲೈಟ್ಗಳನ್ನು ಕೂಡ ಕದ್ದುಬಿಟ್ಟಿದ್ದಾರೆ ಕಳ್ಳರು ಅಂತ. ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ಬಿದಿರಿನ ದೀಪಗಳನ್ನೇ ಖದೀಮರು ಕದ್ದುಬಿಟ್ಟಿದ್ದಾರೆ ಇಲ್ಲಿ. ಭಕ್ತರ ಸೋಗಿನಲ್ಲಿ ಬಂದು ದೀಪಗಳ ಕಳ್ತನ ಮಾಡಿದ್ದಾರೆ ಇಲ್ಲಿ ಅಂತ. ayodya ಪೊಲೀಸ್ ಠಾಣೆಯಲ್ಲಿ ಬಿದಿರು ದೀಪ ಕಳ್ಳತನದ ಬಗ್ಗೆ ಇದೀಗ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ನೋಡಿ, ayodhya ಯಲ್ಲಿ ಬಿದಿರಿನ ದೀಪಗಳು ಎಲ್ಲವನ್ನೂ ಒಂಥರ ಅಲಂಕಾರಿಕವಾಗಿ ಚೆನ್ನಾಗಿ ಇಟ್ಟಿರ್ತಾರೆ. ಅದು ಯಾವುದನ್ನು ಬಿಡದೆ ಅದನ್ನು ಕದ್ಕೊಂಡು ಹೋಗಿದ್ದಾರೆ. ಮೂರು ಸಾವಿರದ ಎಂಟುನೂರು ದೀಪಗಳು ಕದ್ಕೊಂಡು ಹೋಗಿದ್ದಾರೆ ಬಾಲರಾಮನ ದೇವಾಲಯದ ಒಳಗಡೆ. ಭಕ್ತರ ಸೋಗಿನಲ್ಲಿ ಬರೋದು ಮಾಡೋದು ನೋಡಿದ್ರೆ ಕಳ್ಳತನದ ಕೆಲಸ. ಮೂವತ್ತಾರು ಪ್ರೊಜೆಕ್ಟರ್ ಲೈಟ್ಗಳಂತೆ, ಈ ಲೈಟ್ಗಳನ್ನು ಕೂಡ ಬಿಟ್ಟಿಲ್ಲ, ಅದನ್ನು ಕೂಡ ಇಲ್ಲಿ ಕದ್ಕೊಂಡು ಹೋಗಿದ್ದಾರೆ. ayodya ಅಭಿವೃದ್ಧಿ ಪ್ರಾಧಿಕಾರ ಇದೆಯಲ್ಲ, ಅದು ನೀಡಿದಂಥ ಒಪ್ಪಂದದ ಅಡಿಯಲ್ಲಿ ದೀಪಗಳನ್ನು ಯಶ್ ಎಂಟರ್ಪ್ರೈಸಸ್ ಮತ್ತು ಕೃಷ್ಣ ಆಟೋಮೊಬೈಲ್ಸ್ನ ಪ್ರತಿನಿಧಿಯಿಂದ ಇಲ್ಲಿ ಒಂದು ರೀತಿಯಲ್ಲಿ ಎಲ್ಲವನ್ನು ಕೂಡ ಇಲ್ಲಿ ಹಾಕಲಾಗಿತ್ತು. ಚೆಕ್ ಮಾಡಿಕೊಂಡಾಗ ಇದೀಗ ಅವರು ದೂರು ಕೂಡ ಕೊಟ್ಟಿದ್ದಾರೆ. ರಾಮ ಜನ್ಮಭೂಮಿ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ದಾಖಲಿಸಲಾಗಿದೆ ಅಂತ ಇದೀಗ ನಮಗೆ ಗೊತ್ತಾಗಿರ್ತಕ್ಕಂಥ ಮಾಹಿತಿ. ಒಂದು ಐವತ್ತು ಲಕ್ಷ ರೂಪಾಯಿ ಮೌಲ್ಯ ರೀ ಇದಕ್ಕೆ, ಮೂರು ಸಾವಿರದ ಎಂಟುನೂರು ಬಿದಿರು ದೀಪಗಳಿಗೆ, ಮೂವತ್ತಾರು ಪ್ರೊಜೆಕ್ಟರ್ ಲೈಟ್ಗಳು, ಇವೆಲ್ಲವನ್ನು ಕದ್ಕೊಂಡು ಹೋಗಿದ್ದಾರೆ ಇಲ್ಲಿ ಅಂತ. ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, ಅಂದರೆ ಎಷ್ಟು ದಿನಗಳಿಂದ ಆಗಿರ್ತಕ್ಕಂಥ ಕಳ್ಳತನ ಇದು? ಒಂದೇ ದಿನ ಮಾಡಿರ್ತಕ್ಕಂಥ ಕಳ್ಳತನವಾ, ಅನೇಕ ದಿನ ತಗೊಂಡಿದ್ದಾರಾ, ಯಾವ ಥರ ಕಥೆ ಇದು ಅಂತ, ಮತ್ತು ಯಾವ್ಯಾವ ದೀಪ ಎಲ್ಲೆಲ್ಲಿ ಇಟ್ಟಿದ್ರು ಅಂತ, ದೇವಸ್ಥಾನದ ಒಳಭಾಗದಲ್ಲಿ ಏನಾದರೂ ಇದ್ದಂಥದ್ದನ್ನು ಕೂಡ ಕದ್ದಿದ್ದಾರಾ, ಆಚೆದ ಮಾತ್ರನ ಅಥವಾ ರಸ್ತೆ ಇಕ್ಕಲುಗಳಲ್ಲಿ ಇದ್ದಂಥದ್ದ, ಎಲ್ಲಿ ಕದ್ದಿದ್ದಾರೆ ಇಲ್ಲಿ ಅಂತ?
ರಮಾಕಾಂತ್ಗೆ ನೀವು ಹೇಳೋದ ಹಾಗೆ ಆಚೆ ಇರುವಂತಹ ವಿದ್ಯುತ್ ದೀಪಗಳಿದು. ಯಾಕಂತ ಹೇಳಿದ್ರೆ ramamandir ಅನಾವರಣ ಆಗ್ತಾ ಇದ್ದಂತೆ ಅಲ್ಲಿ ನಾವು ಆರಂಭದಿಂದಲೇ ನೋಡ್ತಾ ಇದ್ವಿ, ಭಕ್ತಿ ಪಥ ಮತ್ತು ರಾಮಪಥ ಅಂತೇಳಿ ಎರಡು ಪಥಗಳಿದ್ದಾವೆ. ಇದು ಏನು ಪ್ರಾಣ ಪ್ರತಿಷ್ಠಾಪನೆ ಆಗಿದೆ, ಅಲ್ಲಿಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ಪ್ರಮುಖ ಸಂಪರ್ಕ ಮಾರ್ಗಗಳಾಗಿದ್ದಾವೆ. ಬಟ್ ಅಲ್ಲಿ ಸುತ್ತಮುತ್ತ ಬಿದಿರಿನ ದೀಪಗಳಂದ್ರೆ ಬಿದಿರಿನ ಕಂಬಗಳನ್ನ ನೆಟ್ಟು ಅಲ್ಲಿ ಲೈಟ್ಗಳನ್ನು, ವಿದ್ಯುತ್ ದೀಪಗಳನ್ನು ಅಲಂಕಾರ ಮಾಡಲಾಗಿದೆ ಮತ್ತು ಪ್ರೊಜೆಕ್ಟರ್ಗಳನ್ನು ಇಡಲಾಗಿದೆ. ಪ್ರೊಜೆಕ್ಟರ್ ಲೈಟ್ಸ್ ಅಂತ ಕರಿತೀವಿ, ಅವು ಕೂಡ ಬಹಳ ಬೆಳಕಿನ ಚಿತ್ತರವನ್ನು ಹೊಂದಿರುವಂಥ ಲೈಟ್ಸ್ಗಳಾಗಿದ್ದಾವೆ. ಒಟ್ಟು ಆರು ಸಾವಿರದ ಎಂಟುನೂರು ಲೈಟ್ಸ್ಗಳನ್ನು ಹಾಕಿದ್ರು. ಜೊತೆಗೆ ಆರು ಸಾವಿರದ ಎಂಟುನೂರು ಈ ಈ ಲೈಟ್ಸ್ಗಳನ್ನು ಹಾಕಿದ್ರು, ಅಂದರೆ ವಿದ್ಯುತ್ ಬೀದಿ ಬೀದಿ ದೀಪಗಳು ಹಾಕಿದ್ರು. ಅದರ ಜೊತೆಗೆ ತೊಂಬತ್ತಾರು ಪ್ರೊಜೆಕ್ಟರ್ ದೀಪಗಳನ್ನ ಹಾಕಿದ್ರು. ಅದರಲ್ಲೂ ಕೂಡ ಇನ್ನೊಂದು ವಿಪರ್ಯಾಸ ಅಂತ ಹೇಳಿದ್ರೆ ಈ ಭಕ್ತಿ ಮಾರ್ಗ ಮತ್ತು ರಾಮ ಮಾರ್ಗ ಏನಿದೆ ಇಲ್ಲಿ ಸಾಕಷ್ಟು ಭದ್ರತೆ ಇರುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳಾಗಿರ್ಬೋದು, ರಾತ್ರಿ ಹೊತ್ತು ಕಳ್ಳತನಗಳಾಗಿರ್ಬೋದು, ಅಥವಾ ಯಾರಾದರೂ ಅತಿಕ್ರಮ ಪ್ರವೇಶ ಆಗಿರ್ಬೋದು, ಈ ರೀತಿ ಯಾವುದೇ ರೀತಿ ಅವಕಾಶ ಇರುವುದಿಲ್ಲ. ಆದರೆ ಇಷ್ಟೆಲ್ಲ ಭದ್ರತೆ ಇದ್ದರೂ ಕೂಡ ಹೇಗೆ ಕಳ್ಳತನವಾಯಿತು ಅನ್ನೋದು ಕೂಡ ಈಗ ಪೊಲೀಸರಿಗೆ ತಲೆನೋವನ್ನು ತರಿಸಿದೆ. ಹಾಗಾಗಿ ಸುತ್ತಮುತ್ತಲಿರುವಂತಹ ಸಿ ಸಿ ಟಿ ವಿಗಳನ್ನು ಕೂಡ ಈಗ ಪರಿಶೀಲನೆ ಮಾಡುವಂಥ ಕೆಲಸ ಆಗ್ತಿದೆ. ಆದರೆ ನೀವು ಹೇಳಿದ ಹಾಗೆ ಈ ಕಳ್ಳತನ ಯಾವ ಮಾದರಿಯಲ್ಲಿ ನಡೆದಿರ್ಬೋದು ಅನ್ನುವಂಥ ಅನುಮಾನಗಳು ಕೂಡ ಇದ್ದಾವೆ. ಅಂದರೆ ಹಂತ ಹಂತವಾಗಿ ಈಗ ಒಂದು ದಿನ ಒಂದು ನಾಲ್ಕರಿಂದ ಐದು ಬೀದಿ ದೀಪಗಳನ್ನು ಕಳುವು ಮಾಡಿದ್ರೆ, ಅದಾದ ಮೇಲೆ ಒಂದು ಎರಡು ಮೂರು ದಿನಗಳ ಬಿಟ್ಟು ಅದಾದಮೇಲೆ ಮೂರ್ನಾಲ್ಕು ದಿನಗಳ ಮೂರ್ನಾಲ್ಕು ದೀಪಗಳನ್ನು ಕಳುವು ಮಾಡುವಂಥ ಪ್ರಯತ್ನಗಳಾಗಿದೆ ಅನ್ನುವಂಥ ಅನುಮಾನ ಮೇಲ್ನೋಟಕ್ಕೆ ವ್ಯಕ್ತವಾಗ್ತದೆ. ಅಲ್ಲಿ ಸುತ್ತಮುತ್ತಲಿರುವಂತಹ ಒಂದು ಕಳ್ಳರ ಗ್ಯಾಂಗ್ ಈ ರೀತಿ ಕೃತ್ಯ ಮಾಡಿರುವಂಥ ಈಗ ಪೊಲೀಸರು ಅನುಮಾನವನ್ನು ವ್ಯಕ್ತಪಡಿಸ್ತಾರೆ.
Okay,
ಬಟ್ ಇದು ರಾಜಕೀಯಕ್ಕೆ ಸರಜ ಕಾರಣ ಆಗ್ತದೆ. ಅಖಿಲೇಶ್ ಯಾದವ್ ಕೂಡ ಈಗಾಗಲೇ ಟ್ವಿಟರ್ ಮೂಲಕ ಯೋಗಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದು ಕತ್ತಲ ಸರ್ಕಾರ, ಬಿಜೆಪಿ ಸರ್ಕಾರ. ಈಗ ayodya ಕತ್ತಲಲ್ಲಿ ಮುಳುಗಿದೆ, ದೀಪವಿಲ್ಲದ ಪಿಲ್ಲರ್ಗಳು ಎದ್ದು ನಿಂತಿದ್ದಾವೆ ಅಂತ ಹೇಳಿ ವ್ಯಂಗ್ಯವಾಡಿದ್ದಾರೆ. ಬಟ್ ಇದು ಖಂಡಿತವಾಗ್ಲೂ ayodya ಯ ಪ್ರಾಧಿಕಾರ ಮತ್ತು ಯೋಗಿ ಸರ್ಕಾರಕ್ಕೆ ಮತ್ತೊಂದು ಏನು ramamandir ದ ಈ ಒಂದು ಅವ್ಯವಸ್ಥೆ ಮುಜುಗರಕ್ಕೆ ಕಾರಣ ಆಗ್ತಾ ಇದೆ. ರಮಾಕಾಂತ್.
thank you Prabhu.